ನೀಲಿ ಕಣ್ಣ ಮೊನಾಲಿಸಗೆ ಬಂದ ಸಂಕಟ. ರಾತ್ರೋರಾತ್ರಿ ಫೇಮಸ್ ಆದ ಮೊನಾಲಿಸಗೆ ಬಂದ ಸಂಕಟ ಆದರೆ ಏನು? ರಾತ್ರೋರಾತ್ರಿ ಸ್ಟಾರ್ ಗಿರಿಯನ್ನು ಪಡೆದಿರ್ತಕ್ಕಂತಹ ಮೊನಾಲಿಸನ ಗತಿಯಾದರೂ ಏನಾಯಿತು? ಮೊನಾಲಿಸಾ ಕುಟುಂಬ ಮನ ನೊಂದಿದ್ದಾದರೂ ಯಾಕೆ? ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಯಾಗ್ರಾಜ್ನಲ್ಲಿ ನಡೀತಿರ್ತಕ್ಕಂತಹ ಕುಂಭಮೇಳದಲ್ಲಿ ಈ ನೀಲಿ ಚೆಲುವೆ ಸಿಕ್ಕಿರ್ತಾರೆ. ಸೊ ಕುಂಭಮೇಳದಲ್ಲಿ ಸನಾತನ ಧರ್ಮಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ಓಕೆ, ಅಲ್ಲಿ ನಡೀತಕ್ಕಂತಹ ಕಸ್ಟಮ್ಸ್ ಏನಿದೆ, ರಿಲಿಜಿಯನ್ಸ್ ಏನಿದೆ, ಓಕೆ, ಕಲ್ಚರ್ ಏನಿದೆ, ಅದನ್ನು ಎತ್ತಿ ತೋರಿಸ್ಬೇಕಂತಹ ಸ್ಥಿತಿಯಲ್ಲಿ ಈ ರಿಪೋರ್ಟರ್ಗಳು, ಯೂಟ್ಯೂಬರ್ಸು ಇವರೆಲ್ಲ ಏನು ಮಾಡಿದ್ದಾರೆ ಅಂದರೆ ರುದ್ರಾಕ್ಷಿ ಮಾರ್ತಕ್ಕಂತಹ ಮೊನಾಲಿಸಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಕೇಳ್ಬೋದು. ಸೊ ಮೊನಾಲಿಸಾ ಯಾಕೆ ಸಂಕಷ್ಟದಲ್ಲಿದ್ದಾರೆ ಅಂದರೆ ಅವ್ರ ಫ್ಯಾಮಿಲಿನೂ ಕೂಡ ಸಂಕಷ್ಟದಲ್ಲಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ರುದ್ರಾಕ್ಷಿ ಮಾರಲು ಇಂಡೋರ್ನಿಂದ UPಗೆ ಬಂದಿರ್ತಾರೆ ಮೊನಾಲಿಸಾ. ತಮ್ಮ ಹೊಟ್ಟೆಪಾಡಿಗಾಗಿ ಬಂದಿರತಕ್ಕಂಥ ಮೊನಾಲಿಸಾಗೆ ಸೊ ಇದೆಲ್ಲದನ್ನು ಕೂಡ ಒಂದೇ ಒಂದು ದಿನದಲ್ಲಿ ಎಷ್ಟು ಫೇಮಸ್ ಆಗಿದ್ದಾರೆ ಅಂದರೆ ಇದೆಲ್ಲದನ್ನು ಕೂಡ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಸೊ ನ್ಯಾಷನಲ್ ಕ್ರಶ್ ಆಗಕ್ಕೆ ರಶ್ಮಿಕಾ ಮಂದಣ್ಣ ತುಂಬ ಟೈಮ್ ತೊಗೊಂಡಿದ್ದಾರೆ ಅನಿಸುತ್ತೆ. ಸೊ ಒಂದೇ ಒಂದು ದಿನದಲ್ಲಿ ನ್ಯಾಷನಲ್ ಕ್ರಶ್ ಆಗಿರ್ತಕ್ಕಂತಹ ನೀಲಿ ವೆನ್ನೆಲ ಚೆಲುವೆ ಎಲ್ಲರ ಮನವನ್ನು ಸೋತಿದ್ದಾಳೆ, ಮನಸ್ಸನ್ನು ಗೆದ್ದಿದ್ದಾಳೆ ಅಂತಲೇ ಹೇಳ್ಬೋದು. ಒಂದೇ ಒಂದು ದಿನದಲ್ಲಿ ನ್ಯಾಷನಲ್ ಕ್ರಶ್ ಆದರು, ಓಕೆ, ಫೇಮಸ್ ಆದರು, ಎಲ್ಲ ಆದರು, ಬಟ್ ಇವರಿಗೆ ಇದು ಸಂಕಷ್ಟವನ್ನು ತಂದಿದೆ. ಈ ಕುಂಭಮೇಳದನ್ನೇ ತೊರೆದಿರ್ತಕ್ಕಂತಹ ಹುಡುಗಿ. ಸೊ ಮೊನಾಲಿಸಾ ಕುಂಭಮೇಳವನ್ನೇ ತೊರೆದಿರ್. ಸೊ ಅವರಿಗೆ ಕಿಡ್ನ್ಯಾಪ್ ಮಾಡ್ತೀನಿ ಅಂತ ಹೇಳಿ ಜೀವ ಬೆದರಿಕೆನೂ ಕೂಡ ತಂದೊಡ್ಡಿದ್ದಾರೆ. ಅದೇ ರೀತಿ ಮತ್ತು ಕೆಲವೊಬ್ಬರು ಅಸಭ್ಯವಾಗೂ ಕೂಡ ನಡ್ಕೊತಾ ಇದ್ದಾರೆ ಅಂತ ಹೇಳಿ ಬಲ್ಲ ಮಾಹಿತಿಗಳಿಂದ ತಿಳಿದು ಬಂದಿದೆ. ಸೊ ಅವ್ರದ್ದು ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಅವರು ಒಂದು ಸ್ಲಮ್ಮಲ್ಲಿ ವಾಸ ಮಾಡ್ತಿದ್ದಾರೆ. ಮೊನಾಲಿಸಾ ಏನಿದಳು, ಇಂಡೋರ್ನಿಂದ ಬಂದಿರತಕ್ಕಂಥ ಮೊನಾಲಿಸಾ ಒಂದು ಸ್ಲಮ್ಮಲ್ಲಿ ಇವರು ಜೀವನ ಮಾಡ್ತಾ ಇರ್ತಾರೆ. ಅಲ್ಲೇ ಒಂದು ಚಿಕ್ಕ ಒಂದು ಪುಟ್ಟ ಮನೆ ಮಾಡಿಕೊಂಡು ಅವರಿಬ್ಬರು ತಂಗಿಯರ ಜೊತೆ, ಅವರಪ್ಪ ಇದ್ದಾರೆ, ಅವ್ರ ತಂದೆ ಜೊತೆ ಒಂದು ಸ್ಲಮ್ಮಲ್ಲಿ ಇವರು ವಾಸ ಮಾಡ್ತಾ ಇರ್ತಾರೆ. ಸೊ ಅವಳು ಹೊಟ್ಟೆಪಾಡಿಗೆ ಏನೋ ಒಂದು ಜೀವನ ನಡೆಸ್ತಿರ್ತಾಳೆ. ಸೊ ಅಂಥವ್ರು ಹೊಟ್ಟೆಪಾಡಿಗೆ ಜೀವನ ನಡೆಸ್ತಿದ್ರು ಕೂಡ ಅಂಥವ್ರನ್ನು ಹೊಟ್ಟೆಪಾಡಿಗೆ ಜೀವನ ಮಾಡೋಕ್ಕೆ ಬಿಡದಲ್ಲೇ ಫೋಟೋ ತಗೊಳೋದು, ಸೆಲ್ಫಿ ತಗೊಳೋದು, ಸೊ ಇದೇ ಮಾಡಿರೋದ್ರಿಂದ ಸೊ ಅವಳಿಗೆ ಜೀವ ಬೆದರಿಕೆನೂ ಕೂಡ ಬಂದಿರೋದ್ರಿಂದ ಸೊ ಅವ್ರು ಏನು ಮಾಡಿರ್ತಾರೆ, ಇಂಡೋರಿಂದ ಬಂದಿರತಕ್ಕಂಥ ಮೊನಾಲಿಸಾ ಸೊ UPಯನ್ನು ತೆರೆದಿರ್ತಾರೆ. ಪ್ರಯಾಗ್ರಾಜ್ನಲ್ಲಿ ಇರ್ತಾರಲ್ಲ, ಸೊ ಅಲ್ಲಿಂದ ಪ್ರಯಾಗ್ರಾಜ್ನಲ್ಲಿ ಬಿಟ್ಟು ಸೊ ಇಂಡೋರ್ಗೆ ಮತ್ತೆ ರಿಟರ್ನ್ ಆಗಿರ್ತಾರೆ. ಈ ಮೊನಾಲಿಸಾ ಯಾರು ಅನ್ನೋದಾದರೆ ಇಂಡೋರ್ನಿಂದ ಬಂದಿರತಕ್ಕಂಥ ಮೊನಾಲಿಸಾ. ಇವಳಿಗೆ ಬಂದುಬಿಟ್ಟು ಇನ್ನೂ 16 ವರ್ಷ. ನೀವು ನೋಡ್ಬೋದು, ಒಬ್ಬ ತುಂಬ ಬಡ ಕುಟುಂಬದಿಂದ ಬಂದಿರತಕ್ಕಂತಹ ಹುಡುಗಿ. ಅಲ್ಲಿ ಪ್ರಯಾಗ್ರಾಜ್ನಲ್ಲಿ ಒಂದು ಸ್ಲಮ್ಮಲ್ಲಿ ವಾಸ ಮಾಡಿರ್ತಾರೆ ಇವರು, ಇವರಿಬ್ಬರು ತಂಗಿರು ಕೂಡ ಇರ್ತಾರೆ. ಬಟ್ ಇವ್ರದ್ದು ಯಾರೋ ಒಬ್ಬನು ವಿಡಿಯೋ ಮಾಡಿರ್ತಾರೆ. ಸೊ ಸುಮ್ಮನೆ ಅವನು ಕೂಡ ವಿಡಿಯೋ ಮಾಡಿರ್ತಾನೆ ಅವಳ ನೀಲಿಗಣ್ಣಿಗೆ ಸೋತು. ಸೊ ಅದೇನಾಗ್ಬಿಟ್ಟೈತೆ, ಸಿಕ್ಕಾಪಟ್ಟೆ ವೈರಲ್ ಆಗಿರುತ್ತೆ. ಸೊ ವೈರಲ್ ಆದ ತಕ್ಷಣ ಎಲ್ಲರೂ ಕೂಡ ಅವಳು ಎಲ್ಲಿದ್ದಾಳೆ ಅಂತ ಹುಡ್ಕೊಂಬಂದು ಬಂದು ಅವ್ರ ಮನೆಗೆ ಹೋಗು ಕೂಡ ಆ ಸ್ಲಮ್ಮಲ್ಲಿದ್ದರೂ ಕೂಡ ಆ ಸ್ಲಮ್ಮಿಗೆ ಹೋಗಿ ಸೊ ಅಲ್ಲಿ ಅವಳನ್ನ ಹುಡ್ಕೊಂಡೋಗಿ ಜೀವ ಬೆದರಿಕೆ ಹಾಕೋದು ಅಥವಾ ಕೆಟ್ಟ ರೀತಿ ವರ್ತನೆ ಮಾಡೋಕ್ಕೆ ಟ್ರೈ ಮಾಡೋದು. ಸೊ ಈ ರೀತಿ ಅಂದರೆ ಕೆಟ್ಟ ರೀತಿ ವರ್ತನೆ ಮಾಡೋಕ್ಕೆ ಟ್ರೈ ಮಾಡೋದು ಅಂದರೆ ಅವಳ ಹತ್ರ ಸೆಲ್ಫಿ ತೆಗ್ಸ್ಕೊಳೋಕರ ಅಂದರೆ ಒಂಥರ ಅಸಭ್ಯವಾಗಿ ವರ್ತನೆ ಮಾಡೋದು, ಈ ರೀತಿ ಏನೋ ಮಾಡ್ತಾ ಇರೋದ್ರಿಂದ ಅವ್ರ ತಂದೆ ಏನು ಮಾಡ್ತಿದ್ದಾರೆ, ಇವ್ರನ್ನ ಇಂಡೋರ್ಗೆ ನೀನು ಏನು ರುದ್ರಾಕ್ಷಿ ಮಾಲೆಯನ್ನು ಮಾರೋದು ಬೇಡ ಏನೂ ಬೇಡ ಅಂತ ಹೇಳಿ ಮತ್ತೆ ಇಂಡೋರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಯಾಗ್ರಾಜಿಂದ ಇಂಡೋರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ಬೋದು, ಸೋಷಿಯಲ್ ಮೀಡಿಯಾ ಎಷ್ಟು ಚೆನ್ನಾಗಿದೆನೋ ಅಷ್ಟೇ ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಅದರಲ್ಲೂ ಹುಡುಗಿಯಾಗಿ ಅವಳು ಇದನ್ನೆಲ್ಲ ಫೇಸ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಏಕೆಂದರೆ ಒಂದು ಬಡ ಕುಟುಂಬದಲ್ಲಿ ಬಂದಿರತಕ್ಕಂತಹ ಹುಡುಗಿ ಆಗಿರೋದ್ರಿಂದ ಸೊ ಇದೆಲ್ಲ ವಸ್ತು ಅವಳಿಗೆ. ಓಕೆ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಇದ್ದರೂ ಕೂಡ ಎಷ್ಟು ಫೇಮಸ್ ಆಗಿರೋದು ವಸ್ತು. ಓಕೆ, ಅವರು ಯಾವ ಲೈಫಲ್ಲಿ ರೂಢಿ ಮಾಡ್ಕೊಂಬಂದಿರ್ತಾರೋ ಅದೇ ಲೈಫಿಗೆ ಅಡ್ಜಸ್ಟ್ ಆಗಿರ್ತಾರೆ. ಸೊ ಹಾಗಾಗಿ ಇದೆಲ್ಲ ಫೇಮ್ ನೇಮ್ ಅನ್ನೋದು ಹೊಸ್ದಾಗಿರೋದ್ರಿಂದ ಪಾಪ ಅವರಿಗೆ ಇದನ್ನು ಫೋಟೋ ಇದೆಲ್ಲ ಕಷ್ಟ ಆಗ್ತಿದೆ. ಸೊ ಹಾಗಾಗಿ ಅವ್ರನ್ನ ಬಿಸ್ನೆಸ್ ಮಾಡೋಕ್ಕೂ ಬಿಡ್ದಲೆ ಅವ್ರ ಹೊಟ್ಟೆಪಾಡಿಗೆ ಕನ್ನ ಹಾಕ್ಬಾರ್ದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.